ನಾವು ನೋಡ್ರಿ ಇವತ್ತು ಸೂಪರಾಗಿರೋ ಮಸಾಲೆ ಪುರಿ ಮಾಡ್ಲಿಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಗೋಡಂಬಿ, ಒಂದು ಸ್ವಲ್ಪ ಸೋಪು, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಲವಂಗ, ಒಂದು ಸ್ವಲ್ಪ ಪುದೀನ, ಒಂದು ಸ್ವಲ್ಪ ಅಲ್ಲ. ಸೂಪರ್ ಟೇಸ್ಟಿಯಾಗಿರುವಂಥ ಮಸಾಲೆ ಪುರಿ ಮಾಡ್ಬೇಕಂದ್ರೆ ಮೊದಲು ಒಂದು ಸ್ವಲ್ಪ ವಟಾಣಿ ಒಂದು ನಾಲ್ಕೈದು ತಾಸು ನೆನೆ ಹಾಕಿ ಇಟ್ಕೊಂಡ್ರಿ. ಹಸಿವಿದ್ರೆ ಹಂಗೆ ನೀವು ಕುದಿಸ್ಕೊಬೋದು ನೋಡ್ರಿ. ಫುಲ್ ಹಣ್ಣಾಗೋ ತನಕ ಕುದಿಸ್ಕೊಂಡು ಅದ್ರೊಳಗೆ ಒಂದೆರಡು ಆಲೂ ಹಾಕ್ಕೊಂಡು ಕುದಿಸ್ಕೊರಿ. ಆಹಾ, ಮಸಾಲೆ ಪುರಿ ಮಾತ್ರ ಸೂಪರ್ ಆತ ನೋಡ್ರಿ. ಒಂದು ಕಡಾಯಿ ಒಳಗೆ ಎಣ್ಣೆ ಹಾಕ್ಕೊಂಡು ಅದ್ರೊಳಗೆ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸೋಪು, ಒಂದು ಸ್ವಲ್ಪ ಗೋಡಂಬಿ ಮತ್ತು ಅದು ಚಕ್ಕೆ ಮತ್ತು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಮತ್ತು ಟೊಮೊಟೊ ಎಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೋರಿ. ಆಮೇಲೆ ಅದ್ರೊಳಗೆ ಪುದೀನಾನು ಹಾಕೋರಿ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋರಿ. ಆಮೇಲೆ ಒಂದು ಸ್ವಲ್ಪ ಪುದೀನ ಹಾಕ್ಕೊಂಡು ಚೆಂದಾಗಿ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ಅಲ್ಲ ಕಟ್ ಮಾಡಿ ಹಾಕೋರಿ. ನಾನು ಜಾ ದೊಡ್ಡದಾಕಿನತ್ ನೀವು ಹಾಕಕ್ಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ಬಟಾಣಿ ಅದ್ರೊಳಗೆ ಹಾಕ್ಕೊಂಡು ಚೆಂದಾಗಿ ಹಿಂಗೆ ಕೈ ಆಡ್ಸ್ಕೊರಿ. ಆಮೇಲೆ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿ ಒಳಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ಯಾವಾಗ ರೆಡಿ ಆಯ್ತು ನೋಡ್ರಿ ನಮ್ಮ ಮಸಾಲ. ಆಮೇಲೆ ಅದೇ ಕಡಾಯಿ ಒಳಗೆ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸಾಸ್ವೆ ಹಾಕ್ಕೊಂಡು ನಾವು ಮಾಡಿರುವಂಥ ಮಸಾಲ ಅದ್ರೊಳಗೆ ಹಾಕಿ ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆಂದಾಗ ಮಸಾಲೆ ರೆಡಿ ಮಾಡ್ಕೋಬೇಕು ನೋಡ್ರಿ. ಆಲೂಗಡ್ಡೆ ಕುದಿಸಿಕೊಂಡಿರ್ತೇವಲ್ರಿ, ಅದು ಒಂದು ಸ್ವಲ್ಪ ಹಾಕ್ಬೇಕ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಖಾರ, ಒಂದು ಸ್ವಲ್ಪ ಚಾಟ್ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಚಾಟ್ ಮಸಾಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋರಿ. ನಾ ಯಾವುದು ಮತ್ತೆ ಬೇರೆ ಮಸಾಲ ಯೂಸ್ ಮಾಡಿಲ್ಲ ನೋಡ್ರಿ. ಆಮೇಲೆ ಇದ್ರೊಳಗೆ ನಾವು ಆಗಳ ಏನು ಬೇಯಿಸಿಟ್ಕೊಂಡಿದ್ದೇವಲ್ಲ ಆ ಬಟಾಣಿ ಹಾಕಿ ಹಿಂಗೆ ಒಂದು ಸಲ ಕುದಿಸ್ಕೊಂಡು ರೆಡಿ ಆಯ್ತು ನೋಡ್ರಿ. ಆಮೇಲೆ ಪಾನಿಪುರಿ ಇರ್ತಾವಲ್ರಿ, ಚೆಂದಾಗಿ ಒಂದು ಪ್ಲೇಟ್ ಒಳಗೆ ಮುರ್ಕೊಂಡು ಅದ್ರ ಮ್ಯಾಲೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ, ಆಮೇಲೆ ಒಂದು ಸ್ವಲ್ಪ ಸೇವ, ಒಂದು ಸ್ವಲ್ಪ ಕಟ್ಟ ಮಿಟ್ಟ ಹಾಕ್ಕೊಂಡು ಉಂಡ್ರೆ ಮಾತ್ರ ಸೂಪರ್ ಟೇಸ್ಟಾಗಿರುವಂಥ, ನಾವು ಏನು ಹೊರಗಡೆ ತಿಂತೇವಲ್ರಿ ಅದಕ್ಕಿಂತ ಸೂಪರಾಗಿರುವಂಥ ಮಸಾಲೆ ಪುರಿ ರೆಡಿ ಆಗ್ತೈತೆ ನೋಡ್ರಿ. ನೀವು ಒಂದ್ಸಲ ನೀವು ಒಂದ್ಸಲ ಟ್ರೈ ಮಾಡಿರಿ, ಹೆಂಗಾಗ್ಯದಂತ ನನ್ಗೆ ಹೇಳ್ರಿ ನೋಡ್ರಿ. ಆಹಾ ಸೂಪರ್, ನಾ ಮಾತ್ರ ಟೇಸ್ಟ್ ಸೂಪ್ ಇದು ನೋಡ್ರಿ. ಕಟ್ಟಾ ಮಿಟ್ಟ ಚಟ್ನಿ ನೋಡ್ರಿ, ಮತ್ತು ಹುಳಿ ಮತ್ತು ರುಚಿ ಇರ್ತೈತೆ. ನಿಮಗೂ ಒಂದ್ಸಲ ಬೇಕಂದ್ರೆ ಆ ವಿಡಿಯೋ ಹಾಕ್ತೀನಿ ರೀ. ಆಮೇಲೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಕೊಂಡು ಟೇಸ್ಟ್ ಮನೆ ಮಂದಿ ಎಲ್ಲ ಕೂತ್ಕೊಂಡು ಚೆಂದಾಗೆ ಪ್ರೀತಿಯಿಂದ ಉಣ್ಬೋದು ನೋಡ್ರಿ. ನೀವು ನಿಮ್ಮ ಪ್ರೀತಿ ಪಾತ್ರರಿಗೆ ಮಾಡಿಕೊಟ್ಟು ಅವರಿಂದ ಪ್ರೀತಿ ಪಡ್ಕೊರಿ. ನನಗಂತೂ ನನ್ನ ಮಕ್ಕಳಿಗಂತೂ ಭಾಳ ಇಷ್ಟ ನೋಡ್ರಿ. ನಮ್ಮ ಮನೆಯೊಳಗೆ ಮಸಾಲೆ ಪುರಿ ಮಾಡಮ್ಮ, ಮಸಾಲೆ ಪುರಿ ಮಾಡಮ್ಮ ಅಂತ ತಲೆ ತಿಂದೇ ತಿಂತಾರೆ. ಈಗೂ ಬಂದು ನನಗೆ ತಲೆ ತಿಂದೇ ತಿನ್ನಕತ್ತಾಳ್ರಿ. ಅದಕ್ಕೆ ನೋಡ್ರಿ ಸೂಪರಾಗಿರುವಂಥ ಮಸಾಲೆ ಪುರಿ ರೆಡಿ ಆಯಿತು. ಯಾರ್ಯಾರಿಗೆ ಇಷ್ಟ ಆಗ್ತೈತಿ ನೀವು ಒಂದ್ಸಲ ಮಾಡ್ಕೋರಿ.